Hi friends, welcome back to my channel. ನೋಡ್ತಾ ಇರ್ಬೋದು, ನಾನು ಬೆಳಗ್ಗೆನೇ ಎದ್ಬಿಟ್ಟು ಬೇಗನೆ ನೀರು ಹಾಕ್ಬಿಟ್ಟು ರಂಗೋಲಿ ಹಾಕ್ತಾಯಿದ್ದೀನಿ. ಸಿಂಪಲ್ ಆಗಿರೋ ರಂಗೋಲಿನ ಹಾಕ್ಕೊಂಡೆ ಮನೆ ಮುಂದೆ. ಆಮೇಲೆ ತಿಂಡಿ ಮಾಡೋಣ ಅಂತ ಹುಡುಗರಿಗೆ ಬೇಗ ಬೇಗ ಅಂತ ಅವಲಕ್ಕಿ ಮಾಡೋಣ ಅಂತ ಅವಲಕ್ಕಿ ಮಾಡ್ತಾಯಿದ್ದೆ. ನಾನು ಮಿಸ್ಟೇಕ್ ಮಾಡಿದೆ ಫ್ರೆಂಡ್ಸ್ ಇವತ್ತು. ಆ ಮಿಸ್ಟೇಕಿಂದ ಏನೆಲ್ಲ ಜಗಳ ಆಗ್ತಿದೆ ನಮ್ಮ ಮನೆಯಲ್ಲಿ ನೋಡಿ ಬನ್ನಿ.
ನೀನ್ ತರ್ಕೊಳಕ್ಕೆ ಹೇಳಿಲ್ಲ ನಾನು? ಪಾಪಿ. ಖಾಲಿ ಮಾಡಿದ್ಯಲ್ಲ? ಬರ್ತೀನಿ ಬಿಟ್ಟು ಅಳ್ತು ಬಿಡ್ತಾಳೆ ಜುಜ್ಜುರುಕುವ. ಕೇಳಾರ ತಕ್ಕೊಂಡಿಲ್ಲ. ನಾನೇ ಹೇಳಿದ್ನೆ. ಅದೇ ನನಗೆ ಕಲ್ಲ ಚಪ್ಪಿ ಸುಟ್ಕೊಡ್ಬೇಕು. ನನಗೆ ಅದು ಅಷ್ಟು ಕಲ್ಲ ಚಪ್ಪಿ ಬೇಕೇ ಬೇಕು. ತಂದ್ಕೊಡ್ಬಾ. ತಂದ್ಕೊಡ್ಬಾರೆ. ಬಾ, ತಂದ್ಕೊಡ್ಬಾ, ತಂದ್ಕೊಡ್ಬಾ. ತಂದ್ಕೊಡ್ಲಿ. ಅವತ್ತು ಹಂಗೆ ಮಾಡಿದ್ಯಾ? ಅವತ್ತು ವೈಟ್ ಆಫೀಸ್ ತಂದೆ, ಇವತ್ತು ಕಲರ್ ಆಫೀಸ್ ಮುಟ್ಟೋಷ್ಟು ಏನೇ ಬಂದ್ಬಿಡ್ತಲ್ಲ ನಿನಗೆ? ಪಾಪ ಬೃಂದ ಕೆಲವೊಂದ್ಸಲಿ ಕೊಡ್ತಾಳೆ ಅಂತ ಅಲ್ಲೇ ಆಟಿಗೆ ಮಾಡ್ಕೊಂಡ್ಯಾ? ಬಾ, ಕೊಡ್ಬಾ. ಚಪ್ಪಿಸ್ಕೊಳ್ಳೋ ದುಡ್ಡು ಕೊಡ್ಬೇಕು. ಕೊಡ್ಬಾರೆ.
ಏಯ್ ನಡಿ ಅತ್ತ.
ಮಾತಿ ಮಾತ್ ಕೊಟ್ಬಿಟ್ರೆ ನೋಡಿ ನಿನಗೆ ಐತೆ. ಬರ್ದಿದ್ ಬಿಟ್ಟು ಏನೋ ಎದುರಿಸ್ತಾಳೆ. ಕೊಡ್ಬಾ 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 ಅಂದಿದ್ದಾನೆ, ಕೊಡ್ಬಾ. ನೋಡಿ ನೋಡು ನೋಡು, ವೈಟ್ ಚಪ್ಪೀಸ್ ನೋಡು. ಇದು ತುಂಬಾ ಇದ್ರು ನಿಲ್ಲೂ ಆಗ್ತಾ ಹಾಕೊಂಡಿಲ್ಲ ಇದಕ್ಕೆ. ನೋಡು, ಈ ಬ್ಲೂ ಚಪ್ಪೀಸ್ ತಗೊಂಡು ಇಲ್ಲಿಗೆ ಇಕ್ಕಿದ. ನನಗೆ ಗೊತ್ತಾಯ್ತು ಅವಾಗಲೇ ಅದ್ಮೇಲೆ ಬಂತು ಕನ್ನ ಚಪ್ಪಿಸ್ಕೊಡು ಕನ್ನ ಚಪ್ಪಿಸು ಅಂತ ಇಕ್ಕಿರ್ತೀನಿ ಅಂತವ. ಶನಿ.
ಬಿಡು ಬಿಡು ಅದನ್ನ.
ವೈಟ್ ಚಾಪೀಸ್ ಬರ್ದಿರ ನಾನು ಕಣಮ್ಮ. ವೈಟ್ ಚಾಪೀಸ್ ಬರ್ದಿರ ನಾನೇ ಕಲರ್ ಚಾಪೀಸ್ ಮುಟ್ಟಲ್ಲ ಅಂದ್ಮೇಲೆ ಇವಳು ಯಾರಿಗೆ ಮುಟ್ಟಕ್ಕೆ ಹೇಳಿದ್ದು? ನಾನೇ ಕಲರ್ ಚಾಪೀಸ್ ಮುಟ್ಟಲ್ಲ, ಇಕ್ಕಿಗೆ ಯಾರು ಮುಟ್ಟಕ್ಕೆ ಹೇಳಿದ್ದು? ನೀನೇ ಹೇಳಿರ್ತೀಯ.
ನಾನು ಹೇಳಿಲ್ಲ, ಕೊನೆಗೆ ನನ್ನ ಮೇಲೆ ಬರಬೇಡ್ರಿ ಇವರು.
ನಾನು ನಿಮ್ಮಲ್ಲೇ ಬರೋದು, ಏನು ಹೇಳೋದು? ಕೋಟ ನಾನು ನಿಮ್ಮಲ್ಲೇ ಬರೋದು.
ಕೋರ್ಟಿಗೆ ಬೇರೆ ತಂದಾಗ್ತೀಯ ನನ್ನ ಕೇಸ?
ಕೇಸ್ ಕೋಟಿಗೆ ತಗೊಂಡೋಗ್ತೀನಿ, ಅವಳನ್ನ ಜೈಲ ಕುಂದಿಸ್ತೀನಿ.
20 ವರ್ಷ.
ಒಂದು ಚಾಪೀಸ್ ವಿಷಯಕ್ಕೋಸ್ಕರ ಕೋರ್ಟು ಜೈಲು,
ನಾನು ಹಂಗೆ ಮಾಡೋದು.
ಜೈಲಿಗೆ ಹೋಗ್ತಾಳಂತೆ, ಕೋರ್ಟಿಗೆ ಹೋಗ್ತಾಳಂತೆ ಚಾಪೀಸ್ ವಿಷಯಕ್ಕೆ. ಚಾಪೀಸ್ ಬಿಟ್ಟಿದ್ದಾಳೆ ಅಂತ.
ಮತ್ತೆ
ಯಾಕೆ ಹೊಡಿತೀಯ ಅವಳಿಗೆ?
ಮತ್ತೆ ಮಾಡ್ತಾಳೆ.
ಸುಮ್ಮನೆ ಇರುತ್ತಾನ ನೀನು?
Belt belt belt.
ಮತ್ತು ಇವ್ರ ಜೊತೆ ಆಡ್ಕೊಂತ ಕೂತ್ಕೊಂಡ್ರೆ ನನಗೆ ಕೆಲಸ ಆಗಲ್ಲ ಅಂತ ಇವನ್ನ ಪಟ ಪಟ ಅಂತ ರೆಡಿ ಮಾಡಿಬಿಟ್ಟು ಸ್ಕೂಲಿಗೆಲ್ಲ ಕಳಿಸ್ಬಿಟ್ಟು ನಾನು ಆಮೇಲೆ ಸಿಗ್ತೀನಿ ಫ್ರೆಂಡ್ಸ್. ಇವನ್ನೆಲ್ಲ ಸ್ಕೂಲಿಗೆ ಕಳಿಸ್ಬಿಡ್ತೀನಿ ಮೊದಲು.
Hi friends, welcome back to my channel. ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಳಿಸಿ ನಾನು ಸ್ನಾನ ಮಾಡಿಕೊಂಡು ಪೂಜೆ ಎಲ್ಲ ಮುಗಿಸ್ದೆ. ಕಾಣಿಸ್ತಾ ಇದೆಯಾ? ನೋಡ್ತಾ ಇರ್ಬೋದು, ಇಲ್ಲಿ ಪೂಜೆ ಎಲ್ಲ ಮುಗಿಸಿದ್ದೀನಿ. ಬೆಳಿಗ್ಗೆ ಸ್ವಲ್ಪ ಅವಲಕ್ಕಿ ಮಾಡಿದ್ನಲ್ಲ, ಅದನ್ನೇ ತಿನ್ಕೊತೀನಿ. ನೋಡ್ತಾ ಇರ್ಬೋದು, ಪೂಜೆ ಎಲ್ಲ ಮುಗಿಸಿ ಕೂತ್ಕೊಂಡಿದ್ದೀನಿ. ಈ ಒಂದು ಲೋಟ ಕಾಫಿ ಕುಡಿದ್ಬಿಟ್ಟು ಆಮೇಲೆ ನಾನು ಊಟನ ಮಾಡ್ತೀನಿ.
ತಿಂಡಿ ಎಲ್ಲ ಮಾಡಿಬಿಟ್ಟು ರೆಸ್ಟ್ ಮಾಡಿಬಿಟ್ಟು ಇವಾಗ ಸಂಜೆಯಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು ಇವಾಗ ಸ್ಕೂಲಿಂದ ಮಕ್ಕಳು ಬಂದಿದ್ದಾರೆ.
ಮುಗೀತಾ ಎಕ್ಸಾಮ್ ಎಲ್ಲ? ಮುಗೀತಾ? ಏಯ್ ಸುಮ್ಮನೆ ಮುಗೀತಾ ಎಕ್ಸಾಮ್ ಎಲ್ಲ? ತಾನು ತಲೆ ನೋಡಿ ಹೆಂಗೆ ಮಾಡ್ಕೊಂಡಿದೀಯಾ? ಮುಗೀತಾ ಎಕ್ಸಾಮ್ ಎಲ್ಲ?
ಎಲ್ಲ.
ಹಾಂ,
ಎಲ್ಲ.
ಏಕೆ ಹೆಂಗೆ ಬರ್ದೆ ಎಕ್ಸಾಮ್ ಎಲ್ಲ?
ಹೇಳಿಲ್ಲ ಅಂದ್ರೆ ಹೇಳಿಲ್ಲ.
ಹಾಂ, ಹೆಂಗೆ ಬರ್ದೆ ಹೇಳು ಎಕ್ಸಾಮ್ ಎಲ್ಲ?
ನಾನೇನು ಏನಿಲ್ಲ.
ಯಾಕೆ ಫೇಲ್ ಆಗ್ತೀಯ ಹಂಗಾರೆ? ಮಾರ್ಕ್ಸ್ ಎಲ್ಲ ಕಟ್ಟಾಗುತ್ತಾ? ಹಾಂ ಹೇಳು ಬೇಗ.
ನಾನೇನು
ನೀಟಾಗಿ ಬರ್ತೀನಿ ಹಂಗಾರೆ, ಚೆನ್ನಾಗಿ ಓದಲ್ಲ ನೀನು ಹಂಗಾರೆ. ಹಾಂ
ಮಾರ್ಕ್ಸ್ ಕಟ್ ಮಾಡಿದ್ದಾರೆ.
ಹಾಂ ಮತ್ತೆ
ಸೊ ಹಿಂಗೆ ಬರ್ದಿನಮ್ಮ, ಸ್ವಲ್ಪ ಸೊನ್ನೆಗೆ 5 ಅಂತ ಬರ್ದ್ಬಿಟ್ಟಿದ್ದೀನಿ, 300 ಅಂತ ಬರೀಬಿಟ್ಟೆ. ಅದಂತ ಮಾರ್ಕ್ಸ್, ಅದಕ್ಕೆ 2 ಮಾರ್ಕ್ಸ್. ಮಲ್ಟಿಪ್ಲಿಕೇಶನ್ ನೋಡಿ,
ಆಯಿತಾ? ಹೋಯ್ತಾ?
3 ಮಾರ್ಕ್ಸ್.
ನೋಡ್ತಾ ಇರ್ಬೋದು ಈಗ ಅವ್ರ ಹತ್ರ ಎಲ್ಲ ಮಾತುಕತೆ ಎಲ್ಲ ಮುಗಿಸ್ಬಿಟ್ಟು ನಾನು ನಿನ್ನೆ ವಿಡಿಯೋದಲ್ಲೇ ಹೇಳಿದ್ದೀನಿ, ನನ್ನ ಮಗಳು ಎಲ್ಲದನ್ನು ಬಂದು ನನ್ನ ಹತ್ರ ಹೇಳ್ಕೊತಾಳೆ. ಯಾವ ರೀತಿ ಅಂದರೆ ನಾನು ಏನು ತಪ್ಪು ಮಾಡಿದ್ರು ಎಷ್ಟೇ ಮಾರ್ಕ್ಸ್ ಕಟ್ಟಾಯಿದ್ರು ಹೇಳ್ತಾಳೆ ಅಂತ. ಇವಾಗ ಇವತ್ತಿನ ವೀಡಿಯೋದಲ್ಲೂ ನೋಡ್ತಾ ಇರ್ಬೋದು, ಅವಳು ಹೇಳಿದ್ದಾಳೆ ನನಗೆ ಇಷ್ಟೇ ಮಾರ್ಕ್ಸ್ ಕಮ್ಮಿ ಆಯಿತು, ನಾನು ಇದನ್ನು ತಪ್ಪು ಮಾಡಿದೆ, ಇದನ್ನು ಬರೀಲಿಲ್ಲ, ಇಲ್ಲಿ ತಪ್ಪು ಮಾಡಿದ್ದೀನಿ, ಇಲ್ಲಿ ಸರಿ ಮಾಡಿದ್ದೀನಿ ಅಂತ ಅವಳು ಎಲ್ಲದನ್ನು ನನ್ನ ಹತ್ರ ಹೇಳ್ಕೊತಾಳೆ. ಸೊ ನಾವು ಆ ರೀತಿಯ ಮಕ್ಕಳಿಗೆ ಹೇಳ್ಕೊಡ್ಬೇಕು, ಆವಾಗ ಅವರು ಅದನ್ನು ಕಲಿತಾರೆ, ನಮಗೆ ಮತ್ತೆ ರಿಟರ್ನ್ ಹೇಳ್ತಾರೆ ಅವ್ರು ಬಂದ್ಬಿಟ್ಟು ಇದೇ ತಪ್ಪಾಗಿದೆ, ಇದೇ ಸರಿಯಾಗಿದೆ ಅಂತ.
ಆಮೇಲೆ ಸುಮ್ಮನೆ ಮಾರ್ಕ್ಸ್ ಕಟ್ಟಾದಮೇಲೆ, ಮಾರ್ಕ್ಸ್ ಕಾರ್ಡ್ ಕೊಟ್ಟ ಮೇಲೆ, ಮಾರ್ಕ್ಸ್ ಕಮ್ಮಿ ಬಂದಮೇಲೆ ಬೈಯೋದಕ್ಕಿಂತ ಈ ಥರ ಮುಂಚೆನೇ ಹೇಳಿದರೆ ನಮಗೂ ಬಿಡು, ಮುಂಚೆನೇ ಹೇಳಿದ್ಲಲ್ವ ಅವಳು ಈ ಥರ ಮಾರ್ಕ್ಸ್ ಕಟ್ಟಾಗುತ್ತೆ ಅಮ್ಮ, ಇಲ್ಲಿ ತಪ್ಪು ಮಾಡಿದ್ದೀನಿ ಅಂತ, ಆವಾಗ ನಮಗೂ ಒಂದು ಸ್ವಲ್ಪ ಸಮಾಧಾನ ಇರುತ್ತೆ. ನೋಡ್ತಾ ಇರ್ಬೋದು. ಆವಾಗ ಅವ್ರನ್ನೆಲ್ಲ ಮಾತೆಲ್ಲ ಮುಗಿಸ್ಬಿಟ್ಟು ಹೋಮ್ವರ್ಕೆಲ್ಲ ಕೊಟ್ಬಿಟ್ಟಿದ್ರು, ಹಾಲಿಡೇಸ್ ಕೊಟ್ಟಿದ್ದರು. ಇವತ್ತಿಗೆ ಎಕ್ಸಾಮ್ ಮುಗಿದಿತ್ತು. ಇದು ಮಂಗಳವಾರದೊಳಗಲ್ವಾ, ಇವತ್ತಿಗೆಲ್ಲ ಎಕ್ಸಾಮ್ ಎಲ್ಲ ಮುಗಿದಿತ್ತು, ಮಿಡ್ ಟರ್ಮ್ ಎಕ್ಸಾಮ್ ಎಲ್ಲ. ಸೊ ಅವರಿಗೆ ಹೋಮ್ವರ್ಕ್ ಎಲ್ಲ ಕೊಟ್ಬಿಟ್ಟಿದ್ರು. ಆಮೇಲೆ ಹೋಮ್ವರ್ಕ್ ಮಾಡಿರಿ ಅಂತ ಕೂರಿಸಿ ನೋಡ್ತಾ ಇರ್ಬೋದು. ಇಲ್ಲಿ ಮಳೆ ಬರ್ತಾಯಿತ್ತು, ಅದಕ್ಕೆ ಸ್ವಲ್ಪ ವೀಡಿಯೋ ಮಾಡೋಣ ಅಂತ ಬಂದೆ ಹೊರಗೆ. ಎಷ್ಟು ಚೆನ್ನಾಗಿ ಮಳೆ ಬರ್ತಾಯಿದೆ ನೋಡಿ. ಮನೆ ಮುಂದೆ ಎಲ್ಲ ಗ್ರೀನ್ ಗ್ರೀನಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ನೋಡ್ತಾ ಇರ್ಬೋದು. ಇಲ್ಲಿ ಹಳೆನ ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ ತಿರುವಾಕೋದು ಅಷ್ಟೇ ಅವಳ ಕೆಲಸ, ಹೋಮ್ವರ್ಕ್ ಮಾಡೋದಂತೂ ಅಲ್ಲ. ಒಂದು ಕಡೆ ರಜೆ ಕೊಟ್ಟಿರೋದು ಒಂದು ಕಡೆ ನಮಗೆ ಖುಷಿ ಆದರೆ, ಇನ್ನೊಂದು ಕಡೆ ಹೋಮ್ವರ್ಕ್ ಕೊಟ್ಟಿರೋದು ಒಂದು ಕಡೆ ದುಃಖ ಆಗ್ಬಿಡುತ್ತೆ. ಯಾಕಂದರೆ ಇವ್ರ ಕೈಲಿ ಹೋಮ್ವರ್ಕ್ ಮಾಡ್ಸೋಕ್ಕಾಗಲ್ಲ. ಅದಕ್ಕೆ ಯಾರೆಲ್ಲ ನನ್ನ ವೀಡಿಯೋನ ನೋಡ್ತಾ ಇದ್ದೀರೋ ದಯವಿಟ್ಟು ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಮತ್ತು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ಎಲ್ಲರೂ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋಸ್ನ ನೋಡಿ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಈಗ ಇವಳ ಹತ್ರ ಎಲ್ಲ ಈಗ ನಾನು ಮುಂದೆ ಕುತ್ಕೊಂಡು ಹೋಮ್ವರ್ಕ್ ಮಾಡಿಸಿರು ಮಾಡೋದು ಬರೆಯೋದು ಇವರು ಕಷ್ಟ. ಇವತ್ತಿನ ವೀಡಿಯೋ ಇಷ್ಟೇ ಫ್ರೆಂಡ್ಸ್, ಬಾಯ್.